ಮಕ್ಕಳು ಮತ್ತು ಮನರಂಜನೆ. ಎಲ್ಲರಿಗೂ ನಮಸ್ಕಾರ. ಮಕ್ಕಳ ಜೀವನದಲ್ಲಿ ಮನರಂಜನೆ ಬಹು ಮುಖ್ಯ. ಇದು ಅವರ ಆನಂದ ಮತ್ತು ಚುರುಕಿನ ಚಟುವಟಿಕೆಯ ಪ್ರಮುಖ ಭಾಗವಾಗಿದೆ. ಆಟಗಳು, ಹಾಡು, ನೃತ್ಯ, ಚಿತ್ರಕಲೆ, ಕಥೆ ಕೇಳುವುದು, ಹೇಳುವುದು ಮತ್ತು ನಾಟಕದ ಅಭಿನಯ ನೋಡುವುದು, ನೈಸರ್ಗಿಕ ಪರಿಸರದಲ್ಲಿ ಅವರಿಗಿಷ್ಟದ ಆಟವಾಡುವುದು ಮಕ್ಕಳಿಗೆ ಉತ್ತಮ ಮನರಂಜನೆಯ ಮಾರ್ಗಗಳಾಗಿವೆ. ಇವು ಶಾರೀರಿಕ ಆರೋಗ್ಯ, ಸೃಜನಶೀಲತೆ ಮತ್ತು ಸಾಮಾಜಿಕ ಕೌಶಲ್ಯಗಳನ್ನು ಅವರ ಮನದಲ್ಲಿ ತುಂಬಲು ಸಹಾಯ ಮಾಡುತ್ತವೆ. ಆಧುನಿಕ ತಂತ್ರಜ್ಞಾನದಿಂದ ಒದಗುವ ಮನರಂಜನೆ ಆಕರ್ಷಕವಾದರೂ ನಷ್ಟಗಳಿಗೆ ಕಾರಣವಾಗಬಲ್ಲದು. ದೂರದರ್ಶನ ಮತ್ತು ಮೊಬೈಲ್ ಆಟಗಳನ್ನು ನಿಯಂತ್ರಿತವಾಗಿ ಬಳಸುವುದು ಮಕ್ಕಳ ಆರೋಗ್ಯಕರ ಬೆಳವಣಿಗೆಗೆ ಸಹಾಯಕವಾಗುತ್ತದೆ. ಮನರಂಜನೆಯ ಚಟುವಟಿಕೆಗಳನ್ನು ಆಯ್ಕೆ ಮಾಡುವಾಗ ಮಕ್ಕಳ ವಯಸ್ಸು, ಆಸಕ್ತಿ ಮತ್ತು ವಿದ್ಯಾಭ್ಯಾಸದ ಅಗತ್ಯಗಳನ್ನು ಗಮನಿಸುವುದು ಮುಖ್ಯ. ಈ ಮೂಲಕ ಅವರ ಒಳ್ಳೆಯ ಮೆದುಳಿನ ಬೆಳವಣಿಗೆಗೆ ಅತೀ ಅವಶ್ಯ ಮತ್ತು ಉತ್ತಮ ಆರೋಗ್ಯಯುಕ್ತ ಬದುಕು ಸಾಗಿಸಲು ಅನುಕೂಲವಾಗುವುದು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮತ್ತು ನಿಮ್ಮಿಷ್ಟದವರಿಗೆ ಹಂಚಿಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್.